ಹಾಯ್ ಎಲ್ರಿಗೂ ನಮಸ್ಕಾರ, ಇದು ತಾಯಮ್ಮ ಅಡುಗೆ ಮನೆ ಯೂಟ್ಯೂಬ್ ಚಾನಲ್. ಇವತ್ತು ಕನ್ನಂಬಾಡಿ ಅಮ್ಮನವರ ಹಬ್ಬ ಇತ್ತು. ಸೊ ಹಾಗಾಗಿ ನಾನು ಇದನ್ನು ವಿಡಿಯೋ ಮಾಡಿದೆ. ಮತ್ತು ನಾಟಕನೂ ಕೂಡ ಇತ್ತು. ನಾಟಕದ ಹೆಸ ಹೆಸರು ಕುರುಕ್ಷೇತ್ರ. ಸೊ ಇದರಲ್ಲಿ ನಮ್ಮ ಸಂಬಂಧಿಕರು ಕೂಡ ಮಾಡಿದರು. ಮತ್ತು ಹಬ್ಬದ ದಿನ ಸಿಹಿ ಸೊಪ್ಪು ಇತ್ತು, ಹಾಗಾಗಿ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ತುಂಬ ಚೆನ್ನಾಗಿ ನಾಟಕ ಮಾಡಿದ್ರು. ಮಾರನೇ ಬೆಳಿಗ್ಗೆಗೆ ಖಾರ ಊಟ ಇತ್ತು. ಅದಕ್ಕೆ ನಾವು ಹತ್ತು ಕೆ ಜಿ ಚಿಕನನ್ನು ತೊಗೊಂಡು ಬಂದಿದ್ವಿ. ಸೊ ಆ ದೊಡ್ಡ ಪಾತ್ರೆಗೆ ಈರುಳ್ಳಿ, ಮೆಣಸಿನ್ಕಾಯಿ, ಎಣ್ಣೆ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಈರುಳ್ಳಿ ಪೇಸ್ಟ್ ಮತ್ತು ಹಸಿರು ಮೆಣಸಿನ್ಕಾಯಿ ಪೇಸ್ಟ್ ಎಲ್ಲನೂ ಹಾಕಿ ಚೆನ್ನಾಗಿ ಅಕ್ಕ ಮಿಕ್ಸ್ ಮಾಡ್ಕೊತಿದ್ರು. ನಾವಿಲ್ಲಿ ಮಿಕ್ಸಲ್ಲಿ ಸೊಪ್ಪನ್ನ ತೊಗೊಂಡಿದ್ವಿ, ಅದನ್ನು ಕೂಡ ಅಕ್ಕ ಹಾಕ್ಕೊತಾ ಇದ್ದಾರೆ. ಮಿಕ್ಸಲ್ಲಿ ಯಾವ್ಯಾವ ಸೊಪ್ಪು ತೊಗೊಂಡಿದ್ವಿ ಅಂತಂದರೆ ಸಾಂಬಾರು ಸೊಪ್ಪು, ಪಾಲಕ್ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು, ನಾಲ್ಕು ಥರದ ಸೊಪ್ಪುಗಳನ್ನು ತೊಗೊಂಡಿದ್ವಿ. ಈಗ ಸ್ವಲ್ಪ ಟೊಮೊಟೊನ ಹಾಕ್ಕೊತಾ ಇದ್ದಾರೆ. ಇಲ್ಲಿ ಹತ್ತು ಕೆ ಜಿ ಆಗೋಷ್ಟು ಮಾಡ್ತಾಯಿದ್ದಾರೆ ಅಕ್ಕ. ಇವಾಗ ನಾವು ದಪ್ಪ ಮೆಣಸಿನ್ಕಾಯಿನ ಒಂದು ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಚಿಕನನ್ನು ಹಾಕಿ ಅಕ್ಕ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದಾರೆ. ಸ್ವಲ್ಪ ಅರಿಶಿನ ಮತ್ತು ನಾವು ಆಡಿಸಿ ಇಟ್ಕೊಂಡಿರೋಂಥ ಕಾಯಿ ಮತ್ತು ಕಡಲೆನ ನಾವು ಹಾಕ್ಕೊತಿದ್ದೀವಿ. ಸೊ ಇದನ್ನು ಚೆನ್ನಾಗಿ ಅಕ್ಕ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ರು. ಬಟರ್ ಫ್ರೈ ಚಿಕನ್ ಮಸಾಲಾನ ಹಾಕ್ಕೊತಾ ಇದ್ದಾರೆ ಅಕ್ಕ. ಇದನ್ನು ನಾವು ಐದು ಪ್ಯಾಕೆಟ್ ಹಾಕ್ಕೊಂಡಿದ್ವಿ. ಸೊ ಗರಂ ಮಸಾಲ, ಚಿಕನ್ ಮಸಾಲ ಎಲ್ಲನೂ ಎಲ್ಲನೂ ಹಾಕ್ಕೊಂಡು ಅಕ್ಕ ಲಾಸ್ಟಲ್ಲಿ ಮಿಕ್ಸ್ ಮಾಡ್ಕೊತಾಯಿದ್ರು. ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತಷ್ಟು ವೀಡಿಯೋಗಳಿಗಾಗಿ ತಾಯಮ್ಮ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ನ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ಅಕ್ಕ ಎಲ್ಲನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಲಾಸ್ಟಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಾಂಬಾರು ಸೊಪ್ಪನ್ನು ಹಾಕಿ ಸಬ್ಸ್ಕ್ರೈಬ್ ಮಾಡಿ my YouTube channel.
ಫೈನಲಿ ಚಿಕನ್ ಗೊಜ್ಜು ರೆಡಿ ಆಯಿತು.
ಧನ್ಯವಾದಗಳು.